ಹರೇ ಶ್ರೀನಿವಾಸ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರಸನ್ನ ವೆಂಕಟೇಶ ದಾಸರ ಒಂದು ಕೃತಿ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ, ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ. ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಡಿಯೋ ಬೆನ್ನಲ್ಲಿ ಶ್ರೀನಿವಾಸ, ಎನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ. ಬಡಿಯೋ ಬೆನ್ನಲ್ಲಿ ಶ್ರೀನಿವಾಸ, ಎನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ. ನಾ ಬಡವ ಕಾಣೆಲೋ ಶ್ರೀನಿವಾಸ, ನಾ ಬಡವ ಕಾಣೆಲೋ ಶ್ರೀನಿವಾಸ. ನಿನ್ನೊಡಲ ಹೊಕ್ಕೆನೋ ಶ್ರೀನಿವಾಸ, ನಿನ್ನೊಡಲ ಹೊಕ್ಕೆನೋ ಶ್ರೀನಿವಾಸ. ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳಿದುಂಬೆ ಶ್ರೀನಿವಾಸ. ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳಿದುಂಬೆ ಶ್ರೀನಿವಾಸ. ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ. ಕಾಳಂಜಿಯ ಪಿಡಿವೆನೋ ಶ್ರೀನಿವಾಸ, ಕಾಳಂಜಿಯ ಪಿಡಿವೆನೋ ಶ್ರೀನಿವಾಸ. ಸತ್ತಿಗೆ ಶ್ಯಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ. ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ. ನಿನ್ನ ರತ್ತುನ ಹಾವಿಗೆ ಶ್ರೀನಿವಾಸ, ನಿನ್ನ ರತ್ತುನ ಹಾವಿಗೆ ಶ್ರೀನಿವಾಸ. ನಾ ಹೊತ್ತು ನಲಿವೆನೋ ಶ್ರೀನಿವಾಸ, ನಾ ಹೊತ್ತು ನಲಿವೆನೋ ಶ್ರೀನಿವಾಸ. ನಿನ್ನ ನಾಮ ಹೋಳಿಗೆ ಶ್ರೀನಿವಾಸ, ನಿನ್ನ ನಾಮ ಹೋಳಿಗೆ ಶ್ರೀನಿವಾಸ. ಕಳ್ಳಕುನ್ನಿ ನಾನಾಗಿಯೇ ಶ್ರೀನಿವಾಸ, ಕಳ್ಳಕುನ್ನಿ ನಾನಾಗಿಯೇ ಶ್ರೀನಿವಾಸ. ಕಟಿ ನಿನ್ನವರೊದ್ದರೆ ಶ್ರೀನಿವಾಸ, ಕಟಿ ನಿನ್ನವರೊದ್ದರೆ ಶ್ರೀನಿವಾಸ. ನನಗಿನ್ನೂ ಲಜ್ಜಿಗೆ ಏತಕ್ಕೆ ಶ್ರೀನಿವಾಸ, ನನಗಿನ್ನು ಲಜ್ಜಿಗೆ ತೇತಕ್ಕೆ ಶ್ರೀನಿವಾಸ.
ಬೀಸಿಕೊಲ್ಲಲರೆ ಶ್ರೀನಿವಾಸ, ಮುದ್ರಿಕಾಸಿ ಚುಚ್ಚಲವರೇ ಶ್ರೀನಿವಾಸ. ಬೀಸಿಕೊಲ್ಲಲವರೇ ಶ್ರೀನಿವಾಸ, ಮುದ್ರೆ ಕಾಸಿ ಚುಚ್ಚಲವರೇ ಶ್ರೀನಿವಾಸ. ಮಿಕಗಾಸಿ ಗಂಜನಯ ಶ್ರೀನಿವಾಸ, ಮಿಕಗಾಸಿ ಗಂಜನಯ ಶ್ರೀನಿವಾಸ. ಎಂಜಲಾಸೆಯ ಬಂಟನ ಶ್ರೀನಿವಾಸ, ಎಂಜಲಾಸೆಯ ಬಂಟನ ಶ್ರೀನಿವಾಸ. ಹೇಸಿಗೆ ನಾನಾದರೆ ಶ್ರೀನಿವಾಸ, ಹರಿದಾಸರೊಳು ಪೊಕ್ಕೆ ಶ್ರೀನಿವಾಸ. ಹೇಸಿಗೆ ಹನ ಹರಿ ನಾನಾದರೆ ದಾ ಶ್ರೀನಿವಾಸ, ಹರಿದಾಸರೊಳು ಪೊಕ್ಕೆ ಶ್ರೀನಿವಾಸ. ಅವರ ಭಾಷೆಯ ಕೇಳಿ ಹೇ ಶ್ರೀನಿವಾಸ, ಅವರ ಭಾಷೆಯ ಕೇಳಿ ಹೇ ಶ್ರೀನಿವಾಸ. ಆ ಭಾಷೆಯ ಸ್ಮರಿಸೋ ಶ್ರೀನಿವಾಸ, ಆ ಭಾಷೆಯ ಸ್ಮರಿಸೋ ಶ್ರೀನಿವಾಸ. ತಿಂಗಳವನಲ್ಲ ಶ್ರೀನಿವಾಸ, ವಸ್ತ್ರರಂಗಗಳವನಲ್ಲೋ ಶ್ರೀನಿವಾಸ. ತಿಂಗಳವನಲ್ಲ ಶ್ರೀನಿವಾಸ, ವತ್ಸರಂಗಳವನಲ್ಲೋ ಶ್ರೀನಿವಾಸ. ರಾಜಾಂಗಳ ಸವಬಡಿಪೆ ಶ್ರೀನಿವಾಸ, ರಾಜಾಂಗಳ ಸವಪಿಡೆ ಸವಡಿಪೆ ಶ್ರೀನಿವಾಸ. ಭವಂಗಳ ದಾಟುವೆ ಶ್ರೀನಿವಾಸ, ಭವಾಂಗಳ ದಾಟಿಪೆ ಶ್ರೀನಿವಾಸ. ನಿನ್ನವ ನಿನ್ನವ ಶ್ರೀನಿವಾಸ, ನಿನ್ನವ ನಿನ್ನವ ಶ್ರೀನಿವಾಸ. ನಾನನ್ಯರರಿಯನೋ ಶ್ರೀನಿವಾಸ, ನಾನನ್ಯರರಿಯನೋ ಶ್ರೀನಿವಾಸ. ಅಯ ಮನ್ನಿಸೋ ತಾಯ್ ತಂದೆ ಶ್ರೀನಿವಾಸ, ಅಯ ಮನ್ನಿಸೋ ತಾಯ್ ತಂದೆ ಶ್ರೀನಿವಾಸ. ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ.